ನಮಸ್ಕಾರ. ನಿಮ್ಮ ಉತ್ತರಗಳನ್ನು ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ. ಒಂದನೆಯ ಪ್ರಶ್ನೆ, ಆಸ್ಟ್ರೇಲಿಯಾದ ರಾಜಧಾನಿ ಯಾವುದು? ಉತ್ತರ ಕ್ಯಾನ್ಬೆರಾ. ಎರಡನೇ ಪ್ರಶ್ನೆ, ರೋಮಿಯೋ ಮತ್ತು ಜೂಲಿಯೆಟ್ ನಾಟಕವನ್ನು ಬರೆದವರು ಯಾರು? ಉತ್ತರ ವಿಲಿಯಂ ಶೇಕ್ಸ್ಪಿಯರ್. ಮೂರನೇ ಪ್ರಶ್ನೆ, ಯಾವ ದೇಶವನ್ನು ಉದಯ ರವಿಯ ನಾಡು ಎಂದು ಕರೆಯುತ್ತಾರೆ? ಉತ್ತರ ಜಪಾನ್. ನಾಲ್ಕನೇ ಪ್ರಶ್ನೆ, ಕ್ವೀನ್ ಆಫ್ ಅರೇಬಿಯನ್ ಸಿ ಎಂದು ಕರೆಯಲ್ಪಡುವ ನಗರ ಯಾವುದು? ಉತ್ತರ ಕೊಚ್ಚಿ. ಐದನೇ ಪ್ರಶ್ನೆ, ವಿಶ್ವದ ಅತ್ಯಂತ ಎತ್ತರದ ಪರ್ವತ ಯಾವುದು? ಉತ್ತರ ಎವರೆಸ್ಟ್. ಆರನೇ ಪ್ರಶ್ನೆ, ಮೊನಾಲಿಸಾವನ್ನು ಚಿತ್ರಿಸಿದವರು ಯಾರು? ಉತ್ತರ ಲಿಯೋನಾರ್ಡೋ ಡಾ ವಿನ್ಸಿ.
ಏಳನೇ ಪ್ರಶ್ನೆ, ಭಾರತದ ಮೊದಲ ಮಹಿಳಾ ರಾಜ್ಯಪಾಲ ಯಾರು? ಉತ್ತರ ಸರೋಜಿನಿ ನಾಯ್ಡು. ಎಂಟನೇ ಪ್ರಶ್ನೆ, ಅರ್ಜುನ್ ಪ್ರಶಸ್ತಿಗಳು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿವೆ? ಉತ್ತರ ಕ್ರೀಡೆ. ಒಂಬತ್ತನೇ ಪ್ರಶ್ನೆ, ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿವೆ? ಉತ್ತರ 31. 10ನೇ ಪ್ರಶ್ನೆ, ದೂರವಾಣಿಯನ್ನು ಕಂಡುಹಿಡಿದವರು ಯಾರು? ಉತ್ತರ ಅಲೆಕ್ಸಾಂಡರ್ ಗ್ರಾಮ್ ಬೆಲ್. ಧನ್ಯವಾದಗಳು. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.